ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ಆ್ಯಕ್ಚುಲಿ ನಾನು ಮಧ್ಯಾಹ್ನ ಲಂಚ್ ಟೈಮಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಈಗ ಇವತ್ತೊಂದು ಸ್ಪೆಷಲ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ಗೆಸ್ಟ್ ಕೂಡ ಬರೋರಿದ್ದಾರೆ. ಸೊ ಅದಕ್ಕೋಸ್ಕರ ಬೇಗ ಬೇಗ ಅಡುಗೆನ ಮಾಡ್ತಾಯಿದ್ದೀನಿ. ಫಸ್ಟ್ ನೋಡಿ, ನಾನಿಲ್ಲಿ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಹಲಸಿನ ಹಣ್ಣನ್ನು ಬೀಸಿ ಅದಕ್ಕೆ ಬೆಲ್ಲ ಹಾಕಿ ಕಾಸಿ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರೋಂತಹ ಮಿಶ್ರಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನೀವು ಈ ರೀತಿ ಮಾಡಿಟ್ಕೊಂಡ್ರೆ ಒಂದು 6 ತಿಂಗಳದವರೆಗೆ ಹಲಸಿನ ಹಣ್ಣನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಅಂದರೆ ಆ ಪಲ್ಪನ್ನು. ಓಕೆನಾ? ನಮಗೆ ಬೇಕಾದಾಗ ಈ ರೀತಿ ಗೋಧಿ ಹಿಟ್ಟಿಗೆನೆ ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಒಂದು ಸ್ವಲ್ಪ ಬೆಲ್ಲ ಕಡಿಮೆ ಇತ್ತು, ಸೊ ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕಿ ನೋಡಿ ಈ ರೀತಿ ಬಿಡೋ ಹದಕ್ಕೆ ಅದನ್ನು ರೆಡಿ ಮಾಡ್ಕೊಳ್ಬೇಕು. ಮತ್ತು ಇದ್ರ ಜೊತೆಗೆ ನಾನು ಎಲ್ಲ ಮಿಕ್ಸ್ಡ್ ವೆಜಿಟೇಬಲ್ ದಾಲ್ ಕೂಡ ಮಾಡಿದ್ದೆ. ಸೊ ಅದಕ್ಕೋಸ್ಕರ ಈಗ ಎಲ್ಲ ಬೇಯಿಸಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಹಸಿಮೆಣಸು, ಉದ್ದಿನಬೇಳೆ, ಸಾಸಿವೆ ಎಲ್ಲ ಹಾಕ್ಬಿಟ್ಟು ಒಂದು ಒಗ್ಗರಣೆನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು ಬಾಯ್ಲ್ ಆಗೋದಕ್ಕೆ ಅಂತ ನೆಕ್ಸ್ಟು ಇಟ್ಕೊಳ್ತಾ ಇದ್ದೀನಿ. ಮತ್ತು ಇದ್ರ ಜೊತೆಗೆ ಮಾವಿನ ಹಣ್ಣಿನ ಸಾಸಿವೆ ಕೂಡ ಮಾಡಿದ್ವಿ. ಸೊ ದಾಲು ಮತ್ತು ಸಾಸಿವೆನ ಮಾಡಿದ್ದೀವಿ. ಮೊಸರಂತೂ ಆಯ್ತಲ್ವ, ಗಟ್ಟಿ ಮೊಸರು ಇದೆ ಒಂದು, ಮತ್ತು ರೈಸು. ಇದ್ರ ಜೊತೆಗೆ ಇನ್ನೊಂದು ಐಟಮನ್ನು ನಾನು ಸ್ವೀಟನ್ನು ಮಾಡ್ತಾಯಿದ್ದೀನಿ. ಈಗಾಗಲೇ ಹಿಟ್ಟನ್ನು ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಲ್ವಾ, ಅದನ್ನು ಈಗ ರೆಡಿ ಮಾಡ್ಕೊಳ್ಳೋಣ. ಈಗಾಗಲೇ ನಾನು ಬಾಣಲೆಗೆ ಎಣ್ಣೆನ ಹಾಕಿಬಿಟ್ಟು ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಸೊ ಚೆನ್ನಾಗಿ ಈಗ ಎಣ್ಣೆ ಕಾದಿದೆ, ಒಂದು ಸ್ವಲ್ಪ ಹಾಕಿಬಿಟ್ಟು ನೋಡ್ಕೊಳ್ತಾ ಇದ್ದೀನಿ. ಅದು ಹಾಕಿದ ತಕ್ಷಣ ಮೇಲ್ಗಡೆ ಬಂದರೆ ಚೆನ್ನಾಗಿ ಎಣ್ಣೆ ಕಾದಿದೆ ಅಂತ ಆ ಹದಕ್ಕೆ ರೆಡಿ ಮಾಡಿಕೊಂಡು ಆಮೇಲೆ ಈಗ ನೋಡಿ ನಾನು ಒಂದೊಂದೇ ಹಲಸಿನ ಹಣ್ಣಿನ ಸುಟ್ಟೇವು ಅಂತ ಹೇಳ್ತೀವಿ, ಗಾರ್ಗೆ ಅಂತ ಕೂಡ ಏನೋ ಹೇಳ್ತಾರೆ ಇದಕ್ಕೆ, ಮತ್ತು ಮುಳುಕ ಅಂತ ಹೇಳ್ತಾರೆ. ಸೊ ಇದನ್ನು ಇವತ್ತು ನಾನು ಮಾಡ್ತಾಯಿದ್ದೀನಿ. ಹಲಸಿನ ಹಣ್ಣಿನ ಸೀಸನ್ ಮುಗಿಯೋದ್ರ ಒಳಗಡೆ ನಾವು ಈ ರೀತಿ ಹಲಸಿನ ಹಣ್ಣನ್ನು ಅದನ್ನು ಮಿಕ್ಸಿಗೆ ಹಾಕಿಬಿಟ್ಟು ಬೆಲ್ಲ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಿ ಅದನ್ನು ಫುಲ್ ತಣ್ಣಗಾದ್ಮೇಲೆ ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ನೋಡಿ ಹೊರಗಡೆ ಬೇರೆ ಫುಲ್ ಮಳೆ ಬರ್ತಾ ಇದೆ. ಎಷ್ಟೊಂದು ದಿನಗಳಾಯಿತು ಅಲ್ವಾ ಫ್ರೆಂಡ್ಸ್ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗಿ. ಆ್ಯಕ್ಚುಲಿ ಕೆಲವೊಂದು ದಿನ ಅಂತೂ ಮಕ್ಕಳಿಗೂ ಸ್ಕೂಲು ರಜೆ ಕೊಡ್ತಾ ಇದ್ದಾರೆ, ಯಾಕೆಂದರೆ ಅಷ್ಟೊಂದು ಮಳೆ ಇಲ್ಲಿ ಮಲೆನಾಡಲ್ಲಂತೂ. ಅದೇ ಮಳೆ ಬರ್ತಾ ಇರುವಾಗ ಏನಾದರೂ ಬಿಸಿ ಬಿಸಿಯಾಗಿ ತಿನ್ನೋಣ ಅಂತ ಅನಿಸುತ್ತೆ ಅಲ್ವಾ. ಹಾಗೆ ನೋಡಿ ಹಪ್ಪಳ ಕೂಡ ನಾನು ಅಂದರೆ ಕರೆದಿಲ್ಲ ಅದನ್ನು, ಹಾಗೇನಲ್ಲಿ ನಾನು ಇದು ಮಾಡಿದ್ದೀನಿ, ಹಪ್ಪಳನ ಮಾಡ್ಕೊಂಡಿದ್ದೀನಿ. ಮತ್ತು ಈಗ ನೋಡಿ ಮುಳುಕ ಅಂತೂ ಎಷ್ಟು ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಒಂದು ಸ್ವಲ್ಪ ಕೂಡ ನಾನು ಸೋಡಾ ಎಲ್ಲ ಏನೂ ಹಾಕಿಲ್ಲ, ಆದ್ರೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಬಂಡಿ ಆದಮೇಲೆ ತಿನ್ನೋಣ ಅಂತ ಅನಿಸುತ್ತೆ ಅಲ್ವಾ ಫ್ರೆಂಡ್ಸ್, ಬಿಸಿ ಬಿಸಿಯಾಗಿ. ಸೊ ಉಪ್ಪು ಸರಿ ಇದೆಯಾ ಅಥವಾ ಸ್ವೀಟ್ ಸರಿ ಇದೆಯಾ ಅಂತೆಲ್ಲ ಚೆಕ್ ಮಾಡೋದಕ್ಕೋಸ್ಕರ ನಾನು ಒಂದು ಸ್ವಲ್ಪ ತಿಂದು ನೋಡಿದೆ. ತುಂಬಾ ಚೆನ್ನಾಗಾಗಿತ್ತು.
ಡಿಸ್ಕೌಂಟ್ಗಾಗಿ ಕಾಯಬೇಕಾಗಿಲ್ಲ, ಹತ್ತಾರು ಸೀರೆ ಒಟ್ಟಿಗೆ ಖರೀದಿ ಮಾಡಬೇಕಂತಾನೂ ಇಲ್ಲ, ಹಬ್ಬ ಹರಿದಿನಕ್ಕೆ ಅಂತ ಕಾಯೋ ಗೋಜಿಲ್ಲ. ಡಿಸ್ಕೌಂಟ್ ಹುಡ್ಕೊಂಡು ಬೇರೆ ಬೇರೆ ಊರಿಗೆ ಹೋಗೋ ಅಗತ್ಯ ಅಂತೂ ಇಲ್ಲವೇ ಇಲ್ಲ. ನಮ್ಮ ಶಿರ್ಸಿಯಲ್ಲಿ ಎಕ್ದಮ್ ಹೋಲ್ಸೇಲ್ ರೇಟ್ನಲ್ಲಿ ಅತ್ಯುತ್ತಮ ಸಿಲ್ಕ್ ಮಾರ್ಕ್ ಇರುವಂತಹ ಸೀರೆ ಸಿಗ್ತಾ ಇದೆ ಫ್ರೆಂಡ್ಸ್. ಅದರಲ್ಲೂ ನಮಗೆ ಗದ್ವಾಲ್ ಸಿಲ್ಕು, ಟಿಶ್ಯೂ ಸಿಲ್ಕು ಮತ್ತು ಪೈಠಣಿ, ಕಾಂಜೀವರಮು, ಯಾವ ರೀತಿ ನಿಮಗೆ ಸಿಲ್ಕ್ ಸಾರಿ ಬೇಕಂದ್ರೂ ಇಲ್ಲಿ ಸಿಗುತ್ತೆ. ನೀವು 10 ಸೀರೆನೇ ತಗೊಳ್ಳಿ ಅಥವಾ ಒಂದು ಸೀರೆ ಬೇಕಾದರೂ ತಗೊಳ್ಳಿ, ನಿಮಗೆ ಹೋಲ್ಸೇಲ್ ರೇಟ್ನಲ್ಲಿ ಸಿಗೋದಂತೂ ಗ್ಯಾರಂಟಿ. ಡೈರೆಕ್ಟಾಗಿ ಉತ್ಪಾದಕರಿಂದ ಗ್ರಾಹಕರಿಗೆ ಸಿಗ್ತಾ ಇರೋಂಥ ಈ ಚಾನ್ಸನ್ನು ನಾವು ಯಾಕೆ ಬಿಟ್ಕೊಳ್ಳೋಣ ಅಲ್ವಾ ಫ್ರೆಂಡ್ಸ್? ಇವತ್ತೇ ಹೋಗೋಣ. ಎಲ್ಲಿಗೆ ಅಂತೀರಾ? ಗಂಧರ್ವ ಸಿಲ್ಕ್, CP Bazaar, Sirsi. ಖಂಡಿತ ಒಮ್ಮೆ ಭೇಟಿ ಕೊಡಿ. ಅತ್ಯುತ್ತಮವಾಗಿರುವಂತಹ ಹೋಲ್ಸೇಲ್ ರೇಟ್ನ ಸೀರೆಗಳನ್ನು ನಿಮ್ದಾಗಿಸ್ಕೊಳ್ಬಹುದು.
ಹಾಗೆ ಸಾಯಂಕಾಲ ನಾನು ಸಿಟಿ ಕಡೆ ಬಂದಿದ್ದೆ. ಸೊ ಒಂದಿಷ್ಟು ಮನೆಗೆ ಗ್ರೋಸ್ರೀಸು ಇದೆಲ್ಲ ತೊಗೊಳ್ಳೋದಿತ್ತು. ಸೊ ಅದಕ್ಕೋಸ್ಕರ ಎಲ್ಲ ಬಂದು ಅದನ್ನೆಲ್ಲ ತೊಗೊಂಡು ಲಿಸ್ಟ್ ಮಾಡಿಕೊಂಡು ಮತ್ತು ವೆಜ್ ವಂಡರ್ಸ್ಗೆ ಕೆಲವೊಂದು ರೆಸಿಪಿಗಳನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಅದಕ್ಕೆ ಬೇಕಾಗಿರುವಂಥ ಕೆಲವಷ್ಟು ಐಟಮ್ಗಳನ್ನು ಕೂಡ ನಾನು ತೊಗೊಂಡಿದ್ದೀನಿ ಈಗ. ಸೊ ಇದೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀನಿ. ಹಾಗೆ ಇವತ್ತು ಅಮೆಝಾನ್ನಿಂದ ಒಂದು ಪಾರ್ಸಲ್ ಬಂದಿತ್ತು. ಏನಂತ ನೋಡ್ತಾ ಇದ್ದೀರಾ ಫ್ರೆಂಡ್ಸ್? ಆ್ಯಕ್ಚುಲಿ ಈಗ ಜೋರು ಮಳೆ ನಡೀತಾ ಇದೆ ಅಲ್ವಾ? ಸೊ ಗುಡುಗು ಮಿಂಚು ಇದೆಲ್ಲ ಇರುತ್ತೆ. ನಮ್ಮನೆ ಹೋಮ್ ಥಿಯೇಟರ್ನಲ್ಲಿ ಅದು ಸ್ವಲ್ಪ ಅಂದರೆ 100 ಇಂಚಿನ ಸ್ಕ್ರೀನ್ ಅದು. ಸೊ ಮತ್ತೇನಾದರೂ ಅಂದರೆ ತುಂಬ ಕರೆಂಟ್ ಫ್ಲಕ್ಚುಯೇಷನ್ ಆಗ್ತಾ ಇರುತ್ತೆ ಅಲ್ವಾ ಮಳೆಗಾಲದಲ್ಲಿ. ಅದಕ್ಕೋಸ್ಕರ ಸ್ಟೆಪ್ಲೈಸರನ್ನು ತರಿಸ್ಕೊಂಡಿದ್ದೀವಿ, ಸ್ವಲ್ಪ ಹೈ ವೋಲ್ಟೇಜ್ ಇರುವಂಥದ್ದು. ಏಕೆಂದರೆ ಇಲ್ಲ ಅಂದರೆ ಕೆಲವೊಂದು ಸರಿ ಕರೆಂಟ್ ಫ್ಲಕ್ಚುಯೇಷನ್ ಏನಾದರೂ ಆದಾಗ ಹೋಮ್ ಥಿಯೇಟರ್ ಸ್ಕ್ರೀನ್ ಏನಾದರೂ ಹಾಳಾದರೆ ಅಂತ ಅಂದ್ಕೊಂಡು ಈಗ ನಾವು ಹೊಸದಾಗಿ ಒಂದು ಸ್ಟೆಪ್ಲೈಸರನ್ನು ತರಿಸ್ಕೊಂಡಿದ್ದೀವಿ. ಸೊ ಇದನ್ನು ಇನ್ನಲ್ಲಿ ಕನೆಕ್ಟ್ ಮಾಡಬೇಕು. ಇನ್ನೊಂದಿನ ನಾನು ಹೋಮ್ ಥಿಯೇಟರ್ ಟೂರನ್ನು ಮಾಡ್ತೀನಿ ಫ್ರೆಂಡ್ಸ್. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು, ರೆಸ್ಟೋರೆಂಟ್ ರಿವ್ಯೂ, ಫುಡ್ ರಿವ್ಯೂ ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ಇವತ್ತು ಅಮೆಝಾನ್ದು ಇನ್ನೊಂದು ಪಾರ್ಸಲ್ ಇತ್ತು ಫ್ರೆಂಡ್ಸ್. ಅದೇನಂದರೆ ಸುಜಯ್ ಬ್ಯಾಡ್ಮಿಂಟನ್ ಕ್ಲಾಸ್ಗೆ ಹೋಗ್ತಾ ಇದ್ದಾನೆ. ಸೊ ಅವನು ತನಗೆ ಶೂಸ್ ಬೇಕು ಹೇಳ್ಕೊಂಡು 100 ಅವ್ರದ್ದು ಬ್ಲೇಡ್ ಪ್ರೋ ನಾನ್ ಮಾರ್ಕಿಂಗ್ ಶೂಸನ್ನು ತರಿಸ್ಕೊಂಡಿದ್ದಾನೆ. ಆ್ಯಕ್ಚುಲಿ ಇದಕ್ಕೆ ಪ್ರೈಸ್ ಬಂದುಬಿಟ್ಟು 2000 ಆಯಿತು. ಸೊ ವೈಟ್ ಕಲರೇ ಬೇಕು ಹೇಳ್ಕೊಂಡು ಅವ್ನು ತರಿಸಿದ್ದಾನೆ. ನಾನು ಹೇಳ್ತಾ ಇದ್ದೆ ಮಳೆ ಎಲ್ಲ ಇದ್ದಿದ್ದರಿಂದ ವೈಟ್ ಇದ್ದರೆ ಬೇಗ ಹಾಳಾಗ್ಬಿಡುತ್ತೆ ಹೇಳ್ಕೊಂಡು. ಸೊ ಅದು ಒಳಗಡೆನೆ ಆಟ ಆಡೋದು ಏನಾಗಲ್ಲ ಹೇಳ್ಕೊಂಡು ಅವನು ಅದನ್ನೇ ತರಿಸ್ಕೊಂಡಿದ್ದಾನೆ.
ಸೊ ಈ ರೀತಿ ಇದೆ. ಮತ್ತು ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.